ಆತನ ಉದ್ದೇಶವೇ ಬೇರೆ ಇತ್ತು. ಕಟ್ಟಿಕೊಂಡವಳನ್ನ ಬಿಟ್ಟು ಇಟ್ಟುಕೊಂಡವಳ ಜೊತೆ ಕಳೆದ ಎರಡು ವರ್ಷಗಳಿಂದ ಜೀವನ ನಡೆಸುತ್ತಿದ್ದ. ಕಳೆದ ಒಂದು ತಿಂಗಳಿನಿಂದ ಇಟ್ಟುಕೊಂಡವಳ ಜೊತೆಯಲ್ಲೂ ವಿರಸವನ್ನ ಅನುಭವಿಸುತ್ತಾ ಮಾನಸಿಕವಾಗಿ ಜರ್ಜರಿತನಾಗಿದ್ದ. ಇನ್ನು ಮುಂದೆ ಆಕೆ ಸಿಗೋದಿಲ್ಲ ಎಂದು ನನಗೆ ಸಿಗದ ವಸ್ತು ಬೇರೆಯವರಿಗೂ ಸಿಗಬಾರದು ಎಂಬ ಉದ್ದೇಶ ಇಟ್ಟುಕೊಂಡು ಆಕೆಯನ್ನ ಕೊಲೆ ಮಾಡಲು ಸ್ಕೆಚ್ ರೂಪಿಸಿದ್ದ. ಆದ್ರೆ ಆ ಸ್ಥಳದಲ್ಲಿ ನಡೆದ ಘಟನೆಯೇ ಬೇರೆ. ಏನಾಯಿತು ಎನ್ನುವುದರ ಸ್ಟೋರಿ ಇಲ್ಲಿದೆ ನೋಡಿ.
ಅಂದು ಸೆಪ್ಟೆಂಬರ್ ಹದಿನಾರನೇ ತಾರೀಕು ಸುಮಾರು ರಾತ್ರಿ ಹತ್ತು ಗಂಟೆ ಆಗಿರಬಹುದು. ಆ ವೇಳೆಗೆ ಆರೋಪಿ ಸಿರಸಿ ತಾಲೂಕಿನ ಕೆರೆಕೊಪ್ಪದ ಕೃಷ್ಣ ಸುಬ್ಬಯ್ಯ ನಾಯ್ಕ್ ಎಂಬಾತ ಯಲ್ಲಾಪುರ ತಾಲೂಕಿನ ತುಡುಗುಣಿಗೆ ಆಗಮಿಸುತ್ತಾನೆ. ಆ ವೇಳೆಯಾಗಲೇ ಆತ ಅನೈತಿಕ ಸಂಬಂಧ ಇಟ್ಟುಕೊಂಡವಳೆನ್ನುವ ಆರೋಪಕ್ಕೊಳಗಾಗಿರುವ ಹೆಣ್ಣು ಮಗಳು ಮಂಗಲಾಳನ್ನ ಕೊಲೆ ಮಾಡುವ ಉದ್ದೇಶದಿಂದ ಆಗಮಿಸಿದ್ದ. ಆದ್ರೆ ಆ ವೇಳೆಯಾಗಲೇ ಗೋವಾದಿಂದ ಈತನ ಕಿರುಕುಳ ಅನುಭವಿಸಲಾಗದೆ ಅಕ್ಕನ ಮನೆಗೆ ಬಂದಿದ್ದ ಮಂಗಲ ಅದೇ ದಿನ ರಾತ್ರಿ ಬೆಳಗಾವಿಗೆ ಹೋಗಿಬಿಟ್ಟಿದ್ಲು. ಆದ್ರೆ ನೀನೇ ಆಕೆಯನ್ನ ಬೆಳಗಾವಿಗೆ ಕಳಿಸಿದ್ದೀಯಾ ಎಂಬ ಅನುಮಾನವನ್ನ ವ್ಯಕ್ತಪಡಿಸುತ್ತಾ ನಿನ್ನನ್ನ ಜೀವಂತ ಉಳಿಸುವುದಿಲ್ಲ ಎಂದು ಮಂಗಲಾಳನ್ನ ಕೊಲ್ಲಲು ತಂದಿದ್ದ ಚಾಕುವನ್ನ ಆಕೆಯ ಅಕ್ಕ ಸರೋಜಾ ನಾಯರ್ ಎಂಬಾಕೆಯ ಹೊಟ್ಟೆಗೆ ತಿವಿದು ಕೊಲೆ ಮಾಡಿಬಿಟ್ಟ. ಕೃಷ್ಣ ಈ ಹಿಂದೆ ಮದುವೆಯಾದ ಹೆಂಡತಿಯನ್ನು ಹಾಗೂ ಮಗುವನ್ನು ಬಿಟ್ಟು ಮಂಗಳನ ವ್ಯಾಮೋಹಕ್ಕೆ ಆಕರ್ಷಿತನಾಗಿದ್ದ. ಈ ಹಿನ್ನೆಲೆಯಲ್ಲಿ ಮನೆ ಮಠವನ್ನು ಬಿಟ್ಟು ಆಕೆಯ ಜೊತೆ ಗೋವಾಕ್ಕೆ ಅಲ್ಲಿಯೇ ಸಣ್ಣ ಪುಟ್ಟ ಕೆಲಸ ಮಾಡುತ್ತಾ ಜೀವನ ನಡೆಸುತ್ತಿದ್ದ. ಕಳೆದ ಎರಡು ವರ್ಷಗಳಿಂದ ಮಂಗಳ ಜೊತೆ ಅನ್ಯೋನ್ಯವಾಗಿ ಕೃಷ್ಣ ಆಕೆಯ ಜೊತೆಯಲ್ಲಿಯೂ ಹಳೆಯ ಹೆಂಡತಿಯಂತೆ ತಕರಾರು ಎತ್ತಿದ್ದ. ಇದನ್ನು ಸಹಿಸಲಾಗದೆ ಮಂಗಲ ಅಕ್ಕನ ಮನೆಯಾದ ತುಡುಗುಣಿಗೆ ಬಂದಿದ್ದಳು. ಈಕೆಯ ಅಕ್ಕ ಸರೋಜ ಅಂಗನವಾಡಿಯ ಸಹಾಯಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಳು. ತಂಗಿಯ ಕಥೆಯನ್ನ ಕೇಳಿ ಮರುಕಪಟ್ಟು ನೀನು ತಕ್ಷಣವೇ ಬೆಳಗಾವಿಯಲ್ಲಿರುವ ಸಂಬಂಧಿಕರ ಮನೆಗೆ ಹೋಗು ಎಂದು ಆಕೆಯನ್ನ ಕಳಿಸಿಕೊಟ್ಟಿದ್ದಳು.
ಆದ್ರೆ ತಂಗಿಯನ್ನ ಮನೆಯಿಂದ ಉದ್ದೇಶಪೂರ್ವಕವಾಗಿ ನೀನು ಕಳಿಸಿಕೊಟ್ಟಿದ್ದೀಯಾ, ಇದರಲ್ಲಿ ನಿನ್ನದು ಪಾಲಿದೆ, ನಿನ್ನನ್ನು ಯಾವುದೇ ಕಾರಣಕ್ಕೂ ಜೀವಂತ ಬಿಡುವುದಿಲ್ಲ ಎಂದು ಆಕೆಯ ಹೊಟ್ಟೆಗೆ ಏಕಾಏಕಿ ಚೂರಿಯಿಂದ ಇರಿದು ಬಿಟ್ಟಿದ್ದಾನೆ. ಸುಮಾರು ಅರ್ಧ ಗಂಟೆಯ ನಂತರ ಈ ವಿಷಯ ಊರಿನಲ್ಲಿ ಹಬ್ಬಿ ಪೊಲೀಸ್ ಠಾಣೆಯ ಮೆಟ್ಟಿಲೇರುತ್ತೆ. ತಕ್ಷಣವೇ ಕಾರ್ಯಪ್ರವೃತ್ತರಾದ ಯಲ್ಲಾಪುರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸುರೇಶ್ ಎಳ್ಳೂರು, ಪಿಎಸ್ಐ ಮಂಜುನಾಥ್ ಗೌಡರ್ ಹಾಗೂ ಅಪರಾಧ ವಿಭಾಗದ ಸಿಬ್ಬಂದಿ ಕಾರ್ಯಾಚರಣೆಗೆ ಇಳಿದು ಬಿಡುತ್ತಾರೆ. ಆದರೆ ಆರೋಪಿ ಕೊಲೆ ಮಾಡಿದ ಸ್ಥಳದಲ್ಲಿಯೇ ಹೆಲ್ಮೆಟ್ ಬಿಟ್ಟು ಹೋಗಿದ್ದೇ ಆರೋಪಿಯ ಬಂಧನಕ್ಕೆ ಪ್ರಮುಖ ಕಾರಣವಾಗುತ್ತೆ. ಘಟನೆ ನಡೆದು ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆರೋಪಿ ಕೃಷ್ಣ ನಾಯ್ಕನನ್ನ ಡಿಎಸ್ಪಿ ರವಿ ನಾಯ್ಕ್ ಅವರ ಮಾರ್ಗದರ್ಶನದಲ್ಲಿ inspector Suresh Ellur, P S I Manjunath Gowdar, Priyanka N ಸಿಬ್ಬಂದಿಗಳು ಹಾಗೂ ಇನ್ನಿತರರು ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ರಾಜು ಕಾನ್ಸೂರ್, karavali munjavu digital, Sirsi.